ಸಹಕಾರಿ ಸೌಹಾರ್ದ ಸಂಘದ ಪಿತಾಮಹ ಕಾರ್ಯ ಶ್ಲಾಘನೀಯ-ಮಾಬುಸಾಬ್ ಯರಗುಪ್ಪಿ. ನವಲಗುಂದ ಸಹಕಾರಿ ಸಂಘಗಳನ್ನು ಸ್ಥಾಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಸಿದ್ದನಗೌಡ ಪಾಟೀಲ್ ಅವರ ಕಾರ್ಯ ಶ್ಲಾಘನೀಯವಾಗಿದೆ ಎಂದು ಸಮಾಜ ಸೇವಕ ಮಾಬುಸಾಬ್ ಯರಗುಪ್ಪಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಇಪ್ಪತ್ತೈದನೇ ಸೌಹಾರ್ದ ಸಹಕಾರಿ ರಜತ್ ಮಹೋತ್ಸವ ಹಾಗೂ ಸೌಹಾರ್ದ ಸಹಕಾರಿ ದಿನಾಚರಣೆಯ ಅಂಗವಾಗಿ ನವಲಗುಂದ ಪಟ್ಟಣದ ಸೌಹಾರ್ದ ಸಹಕಾರಿ ಸಂಘದಲ್ಲಿ ಹಮ್ಮಿಕೊಂಡಿದ್ದ ರಜತ್ ಮಹೋತ್ಸವ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ಸಹಕಾರಿ ಸಂಘಗಳಿಂದ ಸಾಕಷ್ಟು ಬಡ ವ್ಯಾಪಾರಸ್ಥರಿಗೆ ಅನುಕೂಲವಾಗಿದೆ. ಜನರೊಂದಿಗೆ ಉತ್ತಮ ಸಂಪರ್ಕ ಹೊಂದಿರುವಂತಹ ಈ ಸೌಹಾರ್ದ ಸಂಘದ ಸೇವೆ ಹೀಗೆ ನಿರಂತರವಾಗಿ ಮುಂದುವರಿಯಲಿ ಎಂದು ಹಾರೈಸಿದರು. ರಜತ್ ಮಹೋತ್ಸವದ ಸವಿ ನೆನಪಿಗಾಗಿ ನಗರದ ಸರ್ಕಾರಿ ಮಾದರಿ ಕೇಂದ್ರ ಶಾಲೆ ನಂಬರ್ ಮೂರರ ಆವರಣದಲ್ಲಿ ಸಸಿ ನೆಡಲಾಯಿತು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಲಕ್ಷ್ಮಣ್ ಬೂತಳ್ಳಿ, ಶಾಖಾ ವ್ಯವಸ್ಥಾಪಕರಾದ ಕೇಶವ್ ಮಾಕನವರ್, ಶರೀಫ್ ಹುಡೇದ್, ಮಲ್ಲಿಕಾರ್ಜುನ್ ನರಸಪ್ಪನವರ್, ಸಹಕಾರಿ ಸಿಬ್ಬಂದಿಗಳಾದ ಬಸವರಾಜ್ ಅಣ್ಣಿಗೇರಿ, ಅಮರೇಶ್ ಕನಕಗೇರಿ ಉಪಸ್ಥಿತರಿದ್ದರು. ವರದಿ ಶರೀಫ್, ದಿ ಕನ್ನಡ ನ್ಯೂಸ್, ನವಲಗುಂದ.